ಕರ್ನಾಟಕ ರಕ್ಷಣಾ ವೇದಿಕೆ ಮುದಗಲ್ ಘಟಕದ ವತಿಯಿಂದ ಮುದಗಲ್ ಬಸ್ ನಿಲ್ದಾಣದಲ್ಲಿ ಲಿಂಗಸೂಗೂರು ಬಸ್ ಘಟಕ ವ್ಯವಸ್ಥಾಪಕರಾದ ರಾಹುಲ್ ಅವರಿಗೆ ರಾತ್ರಿ ವೇಳೆಯ ಬಸ್ಗಳು ಮುದಗಲ್ ಪಟ್ಟಣದಲ್ಲಿ ಬರದೆ ಬಸ್ಗಳು ಪಟ್ಟಣದ ಹೊರವಲಯದಿಂದ ಬೈಪಾಸ್ ಹೋಗ್ತಿರುವ ನಿರ್ವಾಹಕ ಹಾಗೂ ಚಾಲಕರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಹಾಗೂ ಈ ಕೂಡಲೇ ಬಸ್ಸುಗಳನ್ನು ಒಳಗೆ ತರುವಂತೆ ಆದೇಶಿಸಬೇಕು ಅಂತ ಮುದಗಲ್ ಕರವೇ ಘಟಕದ ಅಧ್ಯಕ್ಷರಾದ ಎಸ್ ಎ ನಹೀಂ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು. ಐತಿಹಾಸಿಕ ಮುದಗಲ್ ಪಟ್ಟಣದಲ್ಲಿ ಸುಮಾರು ತಿಂಗಳುಗಳಿಂದ ರಾತ್ರಿ ವೇಳೆ ಬರುವ ಬಸ್ಗಳು ಪಟ್ಟಣದ ಹೊರಗಡೆ ಹೋಗ್ತಾ ಇದ್ದು ಜನರಿಗೆ ತುಂಬಾ ತೊಂದರೆಯಾಗಿದೆ. ಈ ಹಿಂದೆ ಇದರ ಬಗ್ಗೆ ಸುಮಾರು ನಮ್ಮ ಕರವೇ ವತಿಯಿಂದ ಹೋರಾಟಗಳನ್ನು ಮಾಡಿದ್ದು, ಈ ಹಿಂದೆ ಒಂದು ಬಾರಿ ಮುದಗಲ್ ಬಂದ್ಗೆ ಕರೆ ಕೊಟ್ಟಿದ್ವು. ನಾವು ಹೋರಾಟ ಮಾಡ್ತೇವೆ, ಆವಾಗ ಕೆಲವು ತಿಂಗಳವರೆಗೆ ಯಥಾ ರೀತಿ ಬಸ್ಗಳು ಮುದಗಲ್ ಪಟ್ಟಣದ ಒಳಗಡೆ ಬಂದ್ ಹೋಗಿದ್ದಾವೆ. ಸ್ವಲ್ಪ ದಿನಗಳ ನಂತರ ಮತ್ತೆ ತಮ್ಮ ಬಸ್ಗಳು ಚಾಲಕರು ಹಳೆಯ ಚಾಳಿಯನ್ನ ಮುಂದುವರಿಸಿದ್ದಾರೆ. ಇದರಿಂದ ಬಸ್ಸಿಗಾಗಿ ಕಾಯುತ್ತಾ ಕುಳಿತಿರುವ ರೋಗಿಗಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಪ್ರಯಾಣಿಕರಿಗೆ ತುಂಬಾ ತೊಂದರೆಯಾಗ್ತಿದೆ. ಆದ ಕಾರಣ ಬಸ್ಗಳ ಚಾಲಕರು ಮತ್ತು ನಿರ್ವಾಹಕರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಮತ್ತು ಈ ಕೂಡಲೇ ಬಸ್ಗಳನ್ನು ಒಳಗೆ ತರುವಂತೆ ಆದೇಶಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ ಅಂತ ಕರವೇ ಘಟಕದ ಅಧ್ಯಕ್ಷ ಎಸ್ ಎ ನಹೀಂ ಮನವಿ ಪತ್ರ ಸಲ್ಲಿಸುವ ಮೂಲಕ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ S A Naheem, Mahantesha Chettar, S N Khadri, Sabu Hussain, Channappa Uppara, Balappa Uppara, Aves Pasha, Manjoor, Nagaraj Mattura, Rehman Jambali, Jamali Sab, Gyanappa Chalwadi, Bhimanna Uppara, Ismail Kolli, Amjad Khan, Rafi England ಉಪಸ್ಥಿತರಿದ್ದರು. Manjunatha Kumbara, N K S T V four, Mudgal.
ನಲವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇದೆ. ಇಲ್ಲಿ ಇಪ್ಪತ್ತ್ಮೂರು ಸದಸ್ಯರನ್ನೊಳಗೊಂಡ ಪುರಸಭೆ ಇದೆ ಹಾಗೂ ಹಲವಾರು ರೀತಿಯ ಸರ್ಕಾರಿ ಕಚೇರಿಗಳು ಇವೆ. ಆ ಮುದಗಲ್ ಹೋಬಳಿ ವ್ಯಾಪ್ತಿಯಲ್ಲಿ ಐವತ್ತೆಂಟಕ್ಕೂ ಹೆಚ್ಚು ಗ್ರಾಮಗಳು ಬರ್ತವೆ ಹಾಗೂ ಇಲ್ಲಿ ಬಹಳಷ್ಟು ಸರ್ಕಾರಿ ಸೌಲಭ್ಯಗಳ ಅವಶ್ಯಕತೆ ಇದೆ. ಇಲ್ಲಿನ ಜನರ ಬಹುದಿನಗಳ ಬೇಡಿಕೆಯಾದ ಮುದಗಲ್ ಬಸ್ ಡಿಪೋ ಮಂಜೂರು ಮಾಡಬೇಕು ಅನ್ನೋದು ಒಂದು, ಆಮೇಲೆ ಹೈಟೆಕ್ ಬಸ್ ನಿಲ್ದಾಣ ಮಾಡಬೇಕು ಅನ್ನೋದು ಒಂದು, ಮತ್ತು ಮುದಗಲ್ಲಿಂದ ಬೆಂಗಳೂರಿಗೆ ಸಾರಿಗೆ ಸಂಸ್ಥೆಯ ಒಂದು ಸ್ಲೀಪರ್ ಕೋಚ್ ಬಸ್ಸನ್ನು ಮಂಜೂರು ಮಾಡಬೇಕು ಅನ್ನೋದು, ಈ ಮೂರು ಪ್ರಮುಖ ಬೇಡಿಕೆಗಳಿವೆ.
ಹೋಯ್ ಆ ಕಡೆ ಹೋಗಿಲ್ಲ ಅವ್ರ.
ಅದರ ಜೊತೆಗೆ ಮುದಗಲ್ ಪಟ್ಟಣದಲ್ಲಿ ರಾತ್ರಿ ವೇಳೆ ಬರ್ತಕ್ಕಂಥ ಬಸ್ಸುಗಳು ಮುದಗಲ್ ಪಟ್ಟಣದಲ್ಲಿ ಬರದೆ ಬೈಪಾಸ್ ರಸ್ತೆಯಿಂದ ಹೊರವಲಯದಿಂದ ಹೋಗ್ತಾ ಇವೆ. ಇದರ ಬಗ್ಗೆ ಸುಮಾರು ಬಾರಿ ನಾವು ಹೋರಾಟಗಳನ್ನು ಮಾಡಿದ್ದೇವೆ, ಸುಮಾರು ಬಾರಿ ನಾವು ಮನವಿಗಳನ್ನು ಮಾಡಿದ್ದೇ ಕೊಟ್ಟಿದ್ದೇವೆ. ಆದರೆ ಅವು ಮನವಿ ಕೊಟ್ಟಾಗ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ತಿಂಗಳುಗಳು ಮಾತ್ರ ಅವರು ಮತ್ತೆ ಬಸ್ಸುಗಳನ್ನು ನಮ್ಮ ಮುದಗಲ್ ಪಟ್ಟಣದ ಒಳಗೆ ತರ್ತಾರೆ. ಅದಾದ ನಂತರ ಮತ್ತೆ ತಮ್ಮ ಹಳೆಯ ಚಾಳಿ ಮುಂದುವರಿಸ್ತಾರೆ. ಹಾಗಾಗಿ ಇದರ ಬಗ್ಗೆ ಒಂದು ಬಾರಿ ನಾವು ಮುದಗಲ್ ಪಟ್ಟಣವನ್ನು ಸಹ ಬಂದಿಗೆ ಕರೆ ಕೊಟ್ಟಿದ್ದೀವಿ. ಈ ರೀತಿ ಇದೇ ರೀತಿಯಾಗಿ ಮುಂದುವರೆದರೆ ನಾವು ಮುದಗಲ್ ಪಟ್ಟಣಕ್ಕೆ ಸಂಪೂರ್ಣ ಬಂದ್ಗೆ ಕರೆ ಕೊಡಬೇಕಾಗ್ತದೆ ಅಂತೇಳಿ ಇವತ್ತು ಘಟಕ ವ್ಯವಸ್ಥಾಪಕರು ಬಂದಿದ್ದಾರೆ. ಅವರು ಅವರಲ್ಲಿ ಮನವಿ ಮಾಡುವುದೇನೆಂದ್ರೆ, ತಾವು ರಾತ್ರಿ ವೇಳೆ ಯಾರಿಗಾದ್ರೂ ಒಬ್ಬರಿಗೆ ಕಂಟ್ರೋಲರ್ಗೆ ಇಲ್ಲಿ ಡ್ಯೂಟಿ ಹಾಕ್ರಿ. ಪ್ರತಿಯೊಬ್ಬರು ಬಂದು ಅಲ್ಲಿ ಸಿಗ್ನೇಚರ್ ಮಾಡಿ ಸೈನ್ ಮಾಡಿ ಹೋಗ್ಬೇಕು. ಆ ರೀತಿ ವ್ಯವಸ್ಥೆ ಮಾಡ್ರಿ. ಇಲ್ಲ ಅಂದ್ರೆ ಇದಕ್ಕೆ ತಾವೇ ಹೊಣೆಗಾರರಾಗ್ತೀರಿ, ನಾವು ಉಗ್ರ ಹೋರಾಟಕ್ಕೆ ನಾವು ಮುಂದಾಗಬೇಕಾಗ್ತದೆ ಅಂತೇಳಿ ಈ ಸಮಾಜದಲ್ಲಿ ಹೇಳುತ್ತಾ, ನಮ್ಮ ಆದಷ್ಟು ಬೇಗ ಮುದಗಲ್ ಪಟ್ಟಣಕ್ಕೆ ಈ ಪ್ರಮುಖ ಬೇಡಿಕೆಗಳನ್ನು ಏನು ಹೇಳಿದ್ದೇವೆ, ಬಸ್ ಡಿಪೋ ಮಾಡುವುದಂಥದ್ದು ಹಾಗೂ ಹೈಟೆಕ್ ಬಸ್ ನಿಲ್ದಾಣ ಮಾಡುವುದು ಹಾಗೂ ಇದು ಮುದಗಲ್ಲಿಗೆ ಮುದಗಲ್ಲಿಂದ ಬೆಂಗಳೂರಿಗೆ ಒಂದು ಸ್ಲೀಪರ್ ಕೋಚ್ ಬಸ್ಸನ್ನು ಬಿಡುವಂಥದ್ದು, ಈ ಮೂರು ಪ್ರಮುಖ ಬೇಡಿಕೆಗಳನ್ನು ಶ್ರೀ ರಾಮಲಿಂಗಾರೆಡ್ಡಿ ಅವರ ಅವರಿಗೆ ಬರೆದ ಪತ್ರವನ್ನು ನಮ್ಮ ಘಟಕ ವ್ಯವಸ್ಥಾಪಕರಿಗೆ ಸಲ್ಲಿಸ್ತಾ ಇದ್ದೇವೆ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.